ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಪ ಕಾಗುಣಿತ ಪದಗಳನ್ನು ನೋಡೋಣ. ಪ ಪ್ಲಸ್ ಅ ಪ, ಪ ಪಡೆ, ಪ ಪತಾಕೆ. ಪ ಪ್ಲಸ್ ಆ ಪಾ, ಪ ಪಾದ, ಪ ಪಾಲಿಸು. ಪ ಪ್ಲಸ್ ಇ ಪಿ, ಪಿ ಪಿತ, ಪಿ ಪಿತೃ. ಪ ಪ್ಲಸ್ ಇ ಪೀ, ಪಿ ಪೀಠ, ಪಿ ಪೀಳಿಗೆ. ಪ ಪ್ಲಸ್ ಉ ಪು, ಪು ಪುದಿನ, ಪು ಪುನರಾವರ್ತನೆ. ಪ ಪ್ಲಸ್ ಉ ಪೂ, ಪೂ ಪೂಜೆ, ಪೂ ಪೂರ್ಣ. ಪ ಪ್ಲಸ್ ರು ಪೃ, ಪೃ ಪೃಥ್ವಿ, ಪೃ ಪೃಷ್ಠ. ಪ ಪ್ಲಸ್ ಎ ಪೆ, ಪೆ ಪೆಟ್ಟಿಗೆ, ಪೆ ಪೆದ್ದು. ಪ ಪ್ಲಸ್ ಎ ಪೇ, ಪೇ ಪೇಜಾವರ, ಪೇ ಪೇಟೆ. ಪ ಪ್ಲಸ್ I pi, pi ಪೈರು, ಪೈ ಪೈಜಾಮ. ಪ ಪ್ಲಸ್ ಓ ಪೋ, ಪೋ ಪೊರೆ, ಪೋ ಪೊದೆ. ಪ ಪ್ಲಸ್ ಓ ಪೋ, ಪೋ ಪೋರಿ, ಪೋ ಪೋಷಣೆ. ಪ ಪ್ಲಸ್ ಔ ಪೌ, ಪೌ ಪೌರಾಣಿಕ, ಪೌ ಪೌರುಷ. ಪ ಪ್ಲಸ್ ಅಂ ಪಂ, ಪಂ ಪಂದ್ಯ, ಪಂ ಪಂಪ. ಪ ಪ್ಲಸ್ ಅಹ ಪಹ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.